ಸಂಗಣ್ಣ, ನೀ ಸೈನ್ ತೊಟ್ಟಿದಿ, ಸೈನ್ ಹುಟ್ಟಿದಿ.
ಹಾ ಹಾ
ಮೈತ್ರ ಕಾಂತಿ ಸಾವುಕಾರ ಮಗನಂಗ ನನ್ನ ಮೈ ಮೇಲೆ ಅವ್ರು ಹರಿದವು.
ಹಾ ಹಾ
ಮೈತ್ರ ನಿನ್ನ ಬೆನ್ನ ಹತ್ತಿ ಬರಾಕ ನನಗಾದ್ರೂ ನಾಚಿಕೆ ಬರ್ತೈತಿ ನೋಡು.
ಹಾ ಏನೋ ಹೇಳಬಳಣ, ನನ್ನ ಜೋಡಿ ಪೇಟೆ ಬರಕ್ ನೀನು ನಾಚಿ ಬಂದ್ರ ಮೈತ್ರ ನನ್ನ ಮೈ ಮೇಲೆ ಅರ್ಬಿ ನೀ ತಗೋ, ನಿನ್ನ ಮೈ ಮೇಲೆ ಅರ್ಬಿ ನಾನು ಕೊಡ್ಬೇಕು ನೋಡಪ್ಪ.
ಹಾ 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 ಏನು ಸಂಗಣ್ಣ,
ಹಾ
ನಿನ್ನ ಮೈ ಮೇಲೆ ಅರಿವಿ ಹಾಕೊಂಡ್ರ ನಾ ಏನ್ ದೊಡ್ಡ ಸಾವುಕಾರ ಆಗೋದಿಲ್ಲ.
ಹಾ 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 ಮೈತ್ರ ಹಾ ಹಾ ಮೈತ್ರ ಹೇಳ್ತಾನೆ ಕೇಳುವಂತ ನಾವು.
ನನ್ನ ಮೈ ಮೇಲೆ ಅರಿವಿ ಹಾಕೊಂಡ್ರ ನೀವೇನ್ ದೊಡ್ಡ ಬಡವಾಗೋದಿಲ್ಲ. ಮೈತ್ರ ಹೋಗೋ ನಡಿಪ. ಮೈತ್ರ ನಿನ್ನ ಅರಿವು ನಿನ್ನ ಮೇಲೆ ಇರ್ಲಿ, ನನ್ನ ಅರಿವು ನನ್ನ ಮೇಲೆ ಇರ್ಲಿ. ಮೈತ್ರ ಹೋಗೋ ನಡಿಪ. ಹಾ
ಏನೋ ಹೇಳಬಳಣ, ಮಾರ್ವಾಡ ಅಂಗಡಿ ಅದು ಬಂದಂಗತ್ತು.
ಹಾ ಹಾ
ಮೈತ್ರ ಸೆಡ್ದಿದ್ರು ಯಾರು ಕರಿಬೇಕು ನೋಡಪ್ಪ.
ಮೈತ್ರ ನಾರು ಕರಿತೀನಿ ನೋಡಪ್ಪ.
ಮೈತ್ರ ಕರಿವಂತ ನಾವು.
ಏನಾಗೊಂಡು ಬಾ ಶೆಡ್ಜದಾರ ಅನ್ಕೋ ಅಂಗಡ್ಯಾಗ.
ಹಾ ಹೇಳಿ ಹೇಳಿ ಬೆಳಪಣ. ಶೆಡ್ಗೆ ಇನ್ಕಮ್ ಇದ್ರೆ ಈ ಭಾಳ ಗಿರಾಕಿ ಯಾವ ಬರ್ಲಾಗಣ ಊಟ ಮಾಡಿ ಬರ್ತಾನಂತ ಮನೆಗೆ ಹೋಗಿದ್ದಾನ್ರಿ.
ಹಾ ಏನು ಉಂಡು ಬಾ, ಗಿರೇಕ್ ಬಂದಾವ ದೌಡ್ ಕರಿ ನಿಮ್ಮ ಶೆಡ್ಜನ.
ಹಾ ಹಾ ಕರೀತಿಲ್ಲ. ಏ ಶೆಡ್ಜಿಲ್ಲ. ಹಾ ಗಿರಾಕಿ ಬಂದ ಗಿರಾಕಿ.
ಅರೇ ದೊಡ್ಡೋದಾವ ಸಣ್ಣೋದಾವ?
ಏ ದೊಡ್ಡ ಬರ್ರಿ.
ಅರೇ ಯಾರ್ಯಾರು ಬಂದ?
ಶೇಂಗಪ್ಪ ಬೇಲಪ್ಪ.
ಅರೇ ಶೇಂಗಪ್ಪ ಬೆಳಪ್ಪ ಬಂದ. ಅರೇ ಗುಂಡುವಾನಿ ಹೆಸರಿನ ಹೋಗಿದಾವ್.
ಹಾ ನಾವು ಮಾರ್ವಾಡ್ಯಾರ ನಾವು.
ಶೆಡ್ಜ ಬರೋಬ ಹೇಳ್ತಾರೆ.
ನಾವು ಮಾರ್ವಾಡ್ಯಾರ ಮೋತ ಮನಿಗೆ ವ್ಯಾಪಾರ ಮಾಡವರ. ಅರೇ ಬೆಳಪ್ಪ ಹೇಳ್ತೀನಿ ಕೇಳಂತಿದ್ದ.
ಎಷ್ಟು ಚಂದ ಹೇಳಂತಾರ
ನಮ್ಮ ವ್ಯಾಪಾರ
ಶೆಡ್ಜದ ಚಂದಾಗಿ ಹೇಳಂತಾರ.
ಕರಿಕಸಿದಾನ ಕುಂದರವಾಡಿ ಸಾವ್ಕಾರ. ಅರೇ ಬೆಳಪ್ಪ ಹೇಳ್ತೀನಿ ಕೇಳಂತಿದ್ದಾವ್.
ಶೆಡ್ಜದ ಚಂದ ಹೇಳಂತಾರ.
ಬೇಕ ಒಂದ ಹಜಾರ. ಅರೇ ಬೆಳಪ್ಪ ಹೇಳ್ತೀನಿ ಕೇಳಂತಿದ್ದಾವ್. ಬೇಕ ಒಂದ ಹಜಾರ. ನಾವು ಮಾರ್ವಾಡ್ಯಾರ, ನಾವು ಮಾರ್ವಾಡ್ಯಾರ, ಮೂತ ಮನಿಗೆ ವ್ಯಾಪಾರ ಮಾಡವರ.
ಶೆಡ್ಜದ ಚಂದ ಹೇಳಂತಾರ.
ಅರೇ ಬೆಳಪ್ಪ ಹೇಳ್ತೀನಿ ಕೇಳಂತಿದ್ದಾವ್.
ಹಾ ಹೇಳ್ರಿ.
ಅರೇ ನಮ್ ದೇಶ ಬಿಟ್ಟು ಈ ದೇಶಕ್ ಬರ್ಬೇಕಾದ್ರೆ ಏನ್ ತಂದೆವು? ಕೋಟ ಲೋಟ ಸೋಟ ತಂದೆವು. ಆ ಕೋಟ ಲೋಟ ಸೋಟ ಏನ್ ಮಾಡ್ತಾವ್? ಅರೇ ಬೆಳ್ಳಿ ಬಂಗಾರ ಮಾಡ್ತಾವ, ರೊಕ್ಕ ರೂಪಾಯಿ ಮಾಡ್ತಾವ್. ಅರೇ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಏನ್ ಮಾಡ್ತಾವ್? ಸ್ಟೇಜ್ರೆ ಹಾಕಿ ಇಲ್ಲಿ ಹಾಕಿ ಇಡ್ತಾವ್. ಈ ಶೇಂಗಪ್ಪ ಬೀಳಪ್ಪ ವ್ಯಾಪಾರಕ್ ಬಂದಾವ್. ಅರೇ ಶೇಂಗಪ್ಪ ಬೀಳಪ್ಪ ತಡ್ ಹಾಸ್ ಅಂತಿದಾವ್, ಕುಡಿ ಕೋಡ್ ಅಂತಿದಾವ್, ಮೇಲೊಂದ್ ಸೋಟ ಹಿಡಿ ಅಂತಿದಾವ್.
ಹಾ ಏನಾಗ ಸಂಗಣ್ಣ, ಇನ್ನ ಒಂದ್ ಕಾಲ ಹೊರಗೈತಿ, ಒಂದು ಕಾಲ ಒಳಗೈತಿ.
ಏನು ಹೇಳಬಳಣ? ಹಾ
ಈ ಸೊಟ್ ಸೆಡಿ ನಾವ್ ಏನಂತ ತಿಳ್ಬತ್ತೇನಪ್ಪ?
ಮೈತ್ರ ಏನಂದು?
ಏನು ಸಂಗಣ್ಣ, ತಟ್ಟ ಹಸಿದ ಕುಂಡಿ ಕೊಡತಾನು, ಮ್ಯಾಲ ಸೊಟ್ಟ ಹಿಡಿಯತಾನು.
ಹಾ ಹಾ ಹಾ
ಮೈತ್ರ ಇವನ ಅಂಗಡಿ ವ್ಯಾಪಾರ ಮಾಡೋದು ಬೇಡ, ಮುಂದಿನ ಅಂಗಡಿಯವ್ರು ಹೋಗು ನಡಿಯೋ.
ಹಾ ಏನು ಹೇಳಬಳಣ?
ಹಾ ಹಾ
ಏ ಮಾರೋಡ್ಯಾರ ಮಂದಿ ಒಂಟಿ ತುಪ್ಪ ಬಾಳ್ ತಿಂದ ನ್ಯಾಲ್ ತುಪ್ಪ ಇರ್ತೈತಿ.
ಹಾ
ಮೈತ್ರ ತಟ್ಟಿ ಬಂದ್ ತಟ್ಟತಾನು, ಕುಂಡಾಕ್ ಬಂದ್ ಕುಂಡಿ ಕೊಡತಾನು, ಮೈತ್ರ ಚುಟ್ಟಾಕ್ ಬಂದ್ ಸುಟ್ಟಾತಾನು.
ಹಾ ಹಾ ಹಾ
ಇದನ್ನ ತಪ್ಪು ತಿಳ್ಕೊಳ ಹೋಗ್ಬೇಡ, ಇಲ್ಲೇ ಕುಣುವಂತನಪ್ಪ.
ಮೈತ್ರ ನಾರು ಕೂತು ನೋಡಪ್ಪ.
ಏನೋ ಸರ್ಜಿ, ನಿನ್ನ ಅಂಗಡಿಯಾಗ ಸೈನ್ಸ್ ಕರಿಬಾರ ಇದ್ರ ತೆಗಿಬೇಕು ನೋಡು.
ಹಾ ಅರೇ ಸಿಂಗಪ್ಪ, ಮಯಾನ್ ಸೋಕ್ ಬೇಕನ್ ಮಯಾನ್ ಸೋಕ್.
ಏನು ಹೇಳ ಸಂಗಣ್ಣ, ಈ ಶೆಡ್ಡಿ ನಾವ್ ಏನಂತ ತಿಳ್ಬತ್ತೇನಪ್ಪ?
ಮೈತ್ರ ಏನು? ಮೈತ್ರ ಏನಂದು?
ಹುಟ್ಟಿದ ದೊಡ್ಡ ಮಕ್ಕಳಾದ್ರೆ ಯಾರು ನಮ್ಮ ಸೊಕ್ಕ ತೆಗೆದಿಲ್ಲ.
ಹಾ ಹಾ ಹಾ
ಈ ಶೆಡ್ಡಿ ಇದ್ದಾವ ಶೈನ್ ಸೊಕ್ಕ ಅರಿವಿ ತೆಗಿತ ನೀ ಹೇಳ್ರ ಮೈಯಾನ ಸೊಕ್ಕ ತೆಗಿತಾನ, ಮೈಯಾನ ಸೊಕ್ಕ ತೆಗಿತಾನ ತಾನು.
ಹಾ ಹಾ
ಮೈತ್ರ ಇವನ ಅಂಗಡಿ ವ್ಯಾಪಾರ ಮಾಡೋದು ಬೇಡ, ಮುಂದಿನ ಅಂಗಡಿಯಾರು ಹೋಗೋ ನಡಿಯೋ.
ಹಾ ಏನು ಹೇಳಬ ಅಣ್ಣ?
ಹಾ
ಏ ನಮ್ಮ ಸೇಡ್ಜಿ ಎಲ್ಲಿ ಅಡಿಕೆ ಬಾಳ್ತಿತ್ತಾನು, ಸೈನ್ಸ್ ಸೊಕ್ಕರ್ಬಿ ಬಂದ ಮ್ಯಾನ್ ಸೊಕ್ಕತಾನು.
ಹಾ ಹಾ ಹಾ
ಮೈತ್ರ ಇದನ್ನ ಅಂತ ತಿಳ್ಕೊಬೇಡ, ಇಲ್ಲ ಕುಣುವಂತನಪ್ಪ.
ಮೈತ್ರ ನಾರು ಕೂತು ನೋಡು.
ಏನೋ ಸರ್ಜಿ, ಸೈನ್ಸ್ ಸೊಕ್ಕರ್ಬಿ ಕಿಮ್ಮತ್ತರ ಏನ?
ಹಾ ಅರೇ ಸಿಂಗಪ್ಪ, ಅದು ಕಿಮ್ಮತ್ ಬಾಳ ಐತಿ.
ಹಾ ಎಷ್ಟೈತಿ ಹೇಳು?
ನೀವು ನಮ್ ಕಾಯಂ ಗಿರೇಕ್ ಅಂತ ಹೇಳಿ ರೂಪಾಯಿಕ್ 16 ಗಾಜ್, 8ನೇಕ್ 8 ಗಾಜ್, 4ನೇಕ್ 4 ಗಾಜ್, ಅಗದಿ ಸೋಯ್ ಸ್ವಸ್ತ ಬೇಕಂದ್ರ ಅನೇಕ ಒಂದ್ ಗಜ್ ಕೊಡ್ತೀನಿ ಸಿಂಗಪ್ಪ.
ಹಾ ಹಾ ಹಾ
ಏನು ಹೇಳ ಸಂಗಣ್ಣ, ಈ ಶೆಡ್ಡಿ ನಾವ್ ಏನಂತ ತಿಳ್ಬತ್ತೇನಪ್ಪ?
ಏನೋ ಹೇಳಬ ಅಣ್ಣ? ಮಿತ್ರ ಏನಂದು?
ಕೈಲಿಂದ ರೊಕ್ಕ ಕೊಡ್ಬೇಕು ಇವಂಗ.
ಹಾ
ಇವ್ ಗಜ್ ಗಜ್ ಕೊಡ್ತಾನತ್ತ, ರೂಪಾಯಕ್ಕ 16 ಗಜ್ ಕೊಡ್ತಾನತ್ತ, 8ನೇಕ್ 8 ಗಜ್ ಕೊಡ್ತಾನತ್ತ, 4ನೇಕ್ 4 ಗಜ್ ಕೊಡ್ತಾನತ್ತ.
ಹಾ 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 ಹಾ
ಇದು ಅಲ್ಲ ಸವಿ ಸವಿ ಅಂದ್ರೆ ಅನೇಕ ಒಂದ್ ಗಜ್ ಕೊಡ್ತಾನತ್ತ. ಮೈತ್ರ ಇವನ್ ಗಜ್ ಹೊಡ್ತಂಗೆ ತಡಿಯಕ್ ಆಗೋದಿಲ್ಲ.
ಹಾ ಹಾ
ನೀ ನೋಡಕ್ ರಗಡ್ ದಿಪ್ಪದಿ, ನೀ ಏನಾರ ಕೂತ್ ತಡಿ ಅಂದ್ರೆ ತಡಿ, ಇಲ್ಲಾರ ಮುಂದಿನ ಅಂಗಡಿ ವ್ಯಾಪಾರ ಮಾಡು ನಡಿ.
ಹಾ ಏನು ಹೇಳಬ ಅಣ್ಣ?
ಹಾ
ಈ ಸೇಡ್ಜಿ ಮುಂದ್ ಕೂತ ಮಂದಿ ನೋಡಿ ಬಾಯಿ ಎಡಬಡ ತಬಡ ಆಗದತ್ತಿದ್ರದ.
ಹಾ
ಅದಕ್ಕೆ ಗಜ್ಗಟ್ಟಿ ಗಜ್ಜಿ ಬಂದ್ ಗಜ್ಗಟ್ಟಿ ಬಂದ್ ಗಜ್ಜ ಹತ್ರನು.
ಹಾ ಹಾ ಮೈತ್ರ ನಾರು ಕೂತು ನೋಡು.
ಮೈತ್ರ ಇದನ್ನ ತಪ್ಪು ತಿಳ್ಕೊಬೇಡ, ಇಲ್ಲೇ ಕೊಂಡುವಂತನಪ್ಪ. ಏನು ಹೇಳಬ? ಏನು ಸರ್ಜಿ, ನಿನ್ನ ಅಂಗಡಿಯಾಗ ಕರ್ವತ್ ಕಡಿ ದೋತರ ತೆಗಿಬೇಕು ನೋಡಪ್ಪ.
ಹಾ ಅರೇ ಸಿಂಗಪ್ಪ, ಸರ್ವತ್ನ್ಯಾಗ ಹಟ್ಟಿ ಬೇಕಾ? ಸರ್ವತ್ನ್ಯಾಗ ಹಟ್ಟಿ.
ಏನ ಹೇಳ ಸಂಗಣ್ಣ, ಈ ಶೆಡ್ಜಿ ಬಂದ್ ಏನಂತ ತಿಳ್ಬತ್ತೇನಪ್ಪ?
ಏನು ಹೇಳಬ ಅಣ್ಣ? ಮಿತ್ರ ಏನಂದು?
ಕರ್ವತ್ ಕಟ್ಟಿಗೆ ಕಡ್ಡಿದ ದೊತ್ರ ತೆಗೆತ್ತ ನೀ ಹೇಳ್ರೆ ಸರ್ವತ್ ಗಟ್ಟಿ ಬೆಳಿಗ್ಗೆ ಬಿಟ್ಟಿರ್ತಾನು.
ಹಾ ಹಾ
ಮೈತ್ರ ಬೆಳಿಗ್ಗೆ ಬಂದ್ ನಮಗೇನು ಮಾಡಿಡ್ಯಾನು, ಸುಮ್ಮನೆ ಇವನ ಅಂಗಡಿ ವ್ಯಾಪಾರ ಮಾಡೋದು ಬೇಡ, ಮುಂದಿನ ಅಂಗಡಿಯಾರ ಹೋಗು ನಡಿ.
ಹಾ ಹಾ ಏನು ಹೇಳಬ ಅಣ್ಣ?
ಹಾ
ಏ ನಮ್ಮ ಸೇಡ್ಜಿ ಅಂದ್ರ ಹೋಳಿಗೆ ತಿಂದ ನ್ಯಾಲಿ ಹೂರ್ಗತಿ ತಿಳು ದಿಪ್ಪ ಆಗೈತಿ.
ಹಾ ಹಾ
ಅದ್ರ ಸಲುವಾಗಿ ಕರ್ವತ್ ಕಡಿ ದೋತಕ್ಕೆ ಬಂದ ಸರ್ವತಿ ಗಟ್ಟಿ ಆತಾನು.
ಹಾ ಹಾ
ಮೈತ್ರ ಅದನ್ನ ತಪ್ಪು ತಿಳ್ಕೊಬೇಡ, ಇಲ್ಲ ಕೊಂಡುವಂತಾರಪ್ಪ.
ಮೈತ್ರ ನಾರು ಕೂತು ನೋಡು.
ಏನೋ ಸೇಡ್ಜಿ, ಕರ್ವತ್ ಕಡಿ ದೋತ್ರ ಕಿಮ್ಮತ್ತರ ಏನ?
ಹಾ ಅರೇ ಸಿಂಗಪ್ಪ, 100 ರೂಪಾಯಿ, 100 ಆಣೆ, 100 ರೂಪಾಯಿ ಆಗ್ತಿದ್ದಾವ್.
ಹಾ ಹಾ ಏನೋ ಸೇಡ್ಜಿ, 100 ರೂಪಾಯಿ ತಗೋ, 100 ಹಣೆ ತಗೋ, ಮೇಲೆ ಪೈ ಯಾರು ಬಿಡ್ಬೇಕು ನೋಡಪ್ಪ.
ಹಾ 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 ಅರೇ ಸಿಂಗಪ್ಪ, ಅದು ಬಿಡಾಕ್ ಬರುದಿಲ್ಲ ಅಂತಾವ್. ಅದೇ ನಮ್ಮ ಅಂಗಡಿ ಬಾಡಿಗೆ ಹೋಗ್ತಿದ್ದಾವ್.
ಏನೋ ಸೇಡ್ಜಿ ಅದು ಇರ್ಲಿ.
ಹಾ ಹಾ
ಏನೋ ಸೇಡ್ಜಿ, ನಿನ್ನ ಅಂಗಡಿಯಾಗ ಜರದ ರುಮಾಲ ತೆಗಿಬೇಕು ನೋಡು.
ಅರೇ ಸಿಂಗಪ್ಪ, ಯಾರ್ದ್ರ ಬಾಲ್ ನಮ್ಮ ಅಂಗಡಿಯಾಗ ಪುಸ್ತಕಗಳಿದಾವ್.
ಸೇಡ್ಜಿ ತರ್ಸ್ಬೇಕು ನೋಡು.
ಅರೇ ಗುಂಡುವ, कन्नड़ी कपाट में जर्द रुमाल है, जल्दी लेकर आओ बाबा। हाँ कोಡು ಗುಂಡು ಬಾ. ಅರೇ ಶೇಂಗಪ್ಪ, ಏನು ತಡಿ ಕೋಯಿ ಮುತ್ ಜರ ನಿಮ್ ಬೆಳಪದಲ್ಲಿ ಬಾ ಚಂದ ಹೋಗ್ತಿದ್ದಾವ್, ನೀ ತಗೋ ಅಂತಿದ್ದಾವ್.
ಹಾ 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 ಏನೋ ಹೇಳವ ಅಣ್ಣ, ಏನ್ ಜರದ ರೂಮಲ್ಲ ನಿನ್ನ ಮನುಷ್ಯ ಐತೆ ನೋಡಪ್ಪ.
ಹಾ ಏನೇ ಹೇಳ ಸಂಗಣ್ಣ, ಹುಟ್ಟಿದ ದೊಡ್ಡ ಮಗ ಆದ್ರೆ ಎಂದೂ ಇಂಥ ರುಮಾಲ್ ಸುತ್ತಿಲ್ಲ.
ಹಾ ಹಾ ಹಾ
ಮೈತ್ರ ನಿನ್ನ ಮನುಷ್ಯ ಬಂದ ನನ್ನ ಮನುಷ್ಯ ಬಂದಂಗ ನೋಡು, ತಗೊಂತವನ.
ಹಾ ಏನೋ ಶೇಡ್ಜಿ, ಜರದ ರೂಮಲ್ಲಿ ಕಿಮ್ಮತ್ತರ ಏನ?
ಹಾ ಅರೇ ಶೇಂಗಪ್ಪ, 500 ರೂಪಾಯಿ, 500 ಅನೆ, 500 ಪೈ ಅಂತಿದ್ದಾವ್.
ಹಾ ಹಾ ಏನೋ ಶೇಡ್ಜಿ, 500 ರೂಪಾಯಿ ತಗೋ, 500 ಹಣೆ ತಗೋ, ಮೇಲೆ ಫೈರ್ ಬಿಡ್ಬೇಕು ನೋಡಪ್ಪ.
ಹಾ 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 ಅರೇ ಶೇಂಗಪ್ಪ, ಅದು ಬಿಡಾಕ್ ಬರೋದಿಲ್ಲ ಅಂತಿದ್ದಾವ್. ಅದೇ ನಮ್ಮ ಅಂಗಡಿ ಲೈಟ್ ಬಿಲ್ ಹೋಗ್ತಿದ್ದಾವ್.
ಏನೋ ಶೇಡ್ಜಿ, ಅದಿರ್ಲಿ ಶೇಡ್ಜಿ, ನಿನ್ನ ಅಂಗಡ ಗಂಟಿ ಕೊಪ್ಪ ಚಂದ್ರಹಾರ ಹತ್ರ ತೆಗಿಬೇಕು ನೋಡಪ್ಪ.
ಹಾ ಅರೇ ಶೇಂಗಪ್ಪ, ಗಂಟಿ ಕೊಪ್ಪ ಚಂದ್ರಹಾರ ನಮ್ಮ ಅಂಗಡಿಯಾಗ ಪುಸ್ತಕಗಳಿದಾವ್.
ಶೇಡ್ಜಿ ತರಿಸ್ಬೇಕು ನೋಡಪ್ಪ.
ಅರೇ ಗುಂಡು ಬಾ, ಕನ್ನಡಿ ಕಪಾಟ್ ಮೇ ಗಂಟಿ ಕೊಪ್ಪ ಚಂದ್ರಹಾರ ಜಲ್ದಿ ಲೇಕಾವ್.
ಏನೇ ಎಲ್ಲ
ಅರೇ ಶೋದಿ ಮಾತ್ ಬಾಂಬೆ ಫೋನ್ ಮಾಡಂತಿದ್ದಾವ್.
ಕೆಟ್ಟ
ಹಾ ಕೊಡು ಗುಂಡು ಬಾ. ಅರೇ ಸಿಂಗಪ್ಪ, ಗಂಟಿ ಕೊಪ್ಪ ಚಂದ್ರಹಾರ ನಿಮ್ ಬೇಳ ಕೊರಳಿ ಬಾ ಚಂದ ಹೋಗ್ತಿದ್ದಾವ್, ನೀ ತಗೋ ಅಂತಿದ್ದಾವ್.
ಹಾ ಹಾ ಏನೋ ಹೇಳಬ ಅಣ್ಣ, ಈ ಗಂಟಿ ಕೋಪ ಚಂದ್ರಹಾರ ನಿಮ್ಮ ಮನಸ್ಸಿದ ನೋಡಪ್ಪ.
ಹಾ ಏನು ಹೇಳ ಸಂಗಣ್ಣ, ಹುಟ್ಟಿದ ದೊಡ್ಡ ಮಗ ಆದ್ರೆ ಎಂದೂ ಇಂಥ ದೊಡ್ಡವಲ್ಲ.
ಹಾ ಹಾ ಹಾ
ನಿನ್ನ ಮನುಷ್ಯ ಬಂದ ನನ್ನ ಮನುಷ್ಯ ಬಂದಂಗ ಮೈತ್ರ ತಗೊಂತಾನಪ್ಪ.
ಹಾ ಏನೋ ಶೇಡ್ಜಿ, ಗಂಟಿ ಕೋಪ ಚಂದ್ರಹಾರ ಕಿಮ್ಮತ್ತರ ಏನ?
ಹಾ ಅರೇ ಸಿಂಗಪ್ಪ, 1000 ರೂಪಾಯಿ, 1000 ಅನೆ, 1000 ರೂಪಾಯಿ ಹಾಕಿದಾವ್.
ಹಾ ಹಾ ಏನೋ ಶೇಡ್ಜಿ, 1000 ರೂಪಾಯಿ ತಗೋ, 1000 ಹಣೆ ತಗೋ, ಮೇಲಿನ ಫೈರ್ ಬಿಡ್ಬೇಕು ನೋಡಪ್ಪ.
ಹಾ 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 ಅರೇ ಸಿಂಗಪ್ಪ, ಅದು ಬಿಡಾಕ್ ಬರುದಿಲ್ಲ ಅಂತಿದ್ದಾವ್. ಅದೇ ನಮ್ ಸೇಟಾನಿ ಎಲ್ಲೆಡ್ಕೆ ಖರ್ಚು ಆಗ್ತಿದ್ದಾವ್.
ಏನೋ ಶೇಡ್ಜಿ ಗಾತಾತು.
ಅರೇ ಸೋದಿ ಮಾಕ್ ಏನ್ ಗಾತಾಯ್ತು?
ಏನೋ ಶೇಡ್ಜಿ,
ಹಾ
ಈ ಕಡೆ ಬರ್ರಿ.
ನಾ ಮುಂಜಾನೆ ಜಳಕ ಮಾಡೋ ಕಾಲಕ್ಕ ಕೋಟ್ ಕಳೆದ ಗುಡಿ ಹಾಕಿನಿ, ಆ ಕೋಟ್ಗೆ 1000 ರೊಕ್ಕ ಪ್ಯಾಕೆಟ್ ಬಿಟ್ಟು ಬಂದನು.
ಹಾ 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 ಅರೇ ಶೇಂಗಪ್ಪ, ಯಾರ ಅಂಗಡಿ ಡಬಾಕ ಬಂದಿರಿ ನೀವು?
ನಾ ರೊಕ್ಕ ಹೋಯ್ತಾರ ಮಠ ಶೇಡ್ಜಿ ನೀ ಯಾರು ತಡಿಬೇಕು ನೋಡಪ್ಪ.
ಜಮ್ ಅಂತೇಳಿ ಜಾತ್ರೆಗೆ ಬಂದಿರಿ, ಕಿಸೆದ ಪೈಸೆ ಇಲ್ಲದೆ ಬಂದಿರಿ, ಇಲ್ಲ ಫೋನ್ ಪೇ ಮಾಡ್ರಿ.
ಏನೋ ಶೇಡ್ಜಿ, ನೀ ಹಿಂಗ ಅಂದ್ರ ನಿನ್ನ ಅಂಗಡಿ ನನ್ನ ಗೆಳೆಯ ಬಾಳ ಇಡ್ತಾನು, ನಾರ ಹೋಯ್ತರ್ತ ನೋಡಪ್ಪ.
ಹಾ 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 ಅರೇ ಶೇಂಗಪ್ಪ, ಅಷ್ಟ್ ಮಾಡು.
ಏನೋ ಹೇಳ ಬಾಣ ಗಾತಾತು.
ಹಾ ಏನೇ ಹೇಳ ಸಂಗಣ್ಣ, ಏನೇನು ಆಗ್ತಿತ್ತು?
ಮಿತ್ರ ನಾ ಮುಂಜಾನೆ ಜಳಕ ಮಾಡೋ ಕಾಲಕ್ಕ ಕೋಟ್ ಕಳೆದ ಗೂಟಿ ಹಾಕಿನಿ, ಕೋಟ್ಗೆ 1000 ರೊಕ್ಕ ಪ್ಯಾಕೆಟ್ ಬಿಟ್ಟು ಬಂದನು.
ಹಾ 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 ಏನು ಹೇಳ ಸಂಗಣ್ಣ, ಇದು ಮತ್ತೆ ನನಗೆ ಗೊತ್ತಿತ್ತು ನೋಡು.
ನಾ ರೊಕ್ಕ ಹೋಯ್ತಾರ ಮಠ ನೀ ಯಾರು ಶೇಡ್ಜಿ ಅಂಗಡಿ ಇರ್ಬೇಕು ನೋಡಪ್ಪ. ಹಾ ಮಿತ್ರ, ನಿನ್ಗೆ ಏನು ಗೊತ್ತಿತ್ತು?
ಮೂರ್ ದುಡ್ಡಿನ ಅರ್ಸಿ ಅರ್ಬಿ ಕೊಡ್ಸೋದು ಹೇಳಕ್ಕಿಲ್ಲ.
ಹಾ
ಈ ಶೇರ್ಜಾಣ ನಾನು ಒತ್ತಾಡ್ ಹೊಂಟೇನಪ್ಪ.
ಮಿತ್ರ, ನೀ ಹಿಂಗ ತಪ್ಪು ತಿಳ್ಕೊಂಡ್ರ ಶೆಡ್ಜಿ ಅಂಗಡಿ ನಾನೇ ಇರ್ತನು, ಮಿತ್ರ ನೀನು ಹೋಯ್ತರ್ಬೇಕು ನೋಡಪ್ಪ.
ಹಾ ಹಾ ಏನ ಹೇಳ ಸಂಗಣ್ಣ, ನೀ ಇಟ್ಟಿದ್ ರೊಕ್ಕ ನಂಗೇನು ಹೇಳಕ್ಕಿಲ್ಲ.
ಹಾ ಹಾ
ನೀನ ಸರ್ನಾಗ ಬರ್ನ ಬರುವಂತ ನಾವು ಅನ್ನ ಮಠ ನಾ ಇಲ್ಲೇ ಶಿರ್ಜಾಗ ಇರ್ತೇನೆ ನೋಡಪ್ಪ.
ಹಾ ಮಿತ್ರ ನಾರ ಹೋಗ್ತ ನೋಡಪ್ಪ.
ಮೈತ್ರ ಹೋಯ್ ಬಾ.
ಅರೇ ಬೇಡಪ್ಪ, ಹೇಳ್ತೀನಿ ಕೇಳಂತಿದ್ದಾವ್.
ಹಾ ಶಿರ್ಜಾಗ ಚಂದಾಗಿ ಹೇಳಂತಾರ.
ಕೊಂಡರಪ್ಪ ನೀನ, ಅಂಗಡ್ಯಾಗ ಕೊಂಡರಪ್ಪ ನೀನ, ಊಟ ಮಾಡಿ ಬರ್ತೇನೋ ನಾನ.
ಹಾ
ಅರೇ ಬೇಡಪ್ಪ, ಹೇಳ್ತೀನಿ ಕೇಳಂತಿದ್ದಾವ್.
ಚಂದಾಗಿ ಹೇಳಂತಾರ
ಅಂಗಡ್ಯಾಗ ಕೊಂಡರಪ್ಪ ನೀನ, ಅಂಗಡ್ಯಾಗ ಕೊಂಡರಪ್ಪ ನೀನ, ಊಟ ಮಾಡಿ ಬರ್ತೇನೋ ನಾನ. ಅರೇ ಬೀರಪ್ಪ ಹೇಳ್ತೀನಿ ಕೇಳ್ತಿದ್ದಾವ್.
ಎಲ್ಲ ಚಂದಾಗಿ ಹೇಳಂತಾರ ರೀ.
ಗಿರಾಕಿ ಬಿಡಬ್ಯಾಡೋ ನೀನ, ಬರ ಗಿರಾಕಿ ಬಿಡಬ್ಯಾಡೋ ನೀನ, ಊಟ ಮಾಡಿ ಬರ್ತೇನೋ ನಾನ. ಅರೇ ಬೀರಪ್ಪ ಹೇಳ್ತೀನಿ ಕೇಳ್ತಿದ್ದಾವ್.
ಎಲ್ಲ ಚಂದಾಗಿ ಹೇಳಂತಾರ ರೀ.
ಗಿರಾಕಿ ಬಿಡಬ್ಯಾಡೋ ನೀನ, ಬಂದ ಗಿರಾಕಿ ಬಿಡಬ್ಯಾಡೋ ನೀನ, ಊಟ ಮಾಡಿ ಬರ್ತೇನೋ ನಾನ. ಅರೇ ಬೀರಪ್ಪ ಹೇಳ್ತೀನಿ ಕೇಳ್ತಿದ್ದಾವ್.
ಚಂದಾಗಿ ಹೇಳಂತಾರ
ಅಂಗಡ್ಯಾಗ ಕುಂಡರಪ್ಪ ನೀನ, ಅಂಗಡ್ಯಾಗ ಕುಂಡರಪ್ಪ ನೀನ, ಊಟ ಮಾಡಿ ಬರ್ತೇನೋ ನಾನ.
ಎಲ್ಲ ಚಂದಾಗಿ ಹೇಳಂತಾರ.
ಅರೇ ಬೀರಪ್ಪ ಹೇಳ್ತೀನಿ ಕೇಳ್ತಿದ್ದಾವ್.
ಹಾ,
ಅರೇ ಬೀರಪ್ಪ, ನಾ ಹೇಳಿದ್ದೆ ಅಂತ ತಿಳಿದು ಬಂತೀನಿ ನಿನಗ.
ಏನ್ ಸಿಡಿದ ನೀ ಏನ್ ಮಾತ್ರ ಚಂದಾಗಿ ತಿಳಿದಲ್ರಿ?
ಹಾ ಅರೇ ಬೀರಪ್ಪ, ನಾ ಮನಿಗ್ ಹೋಗಿ ಜಳಕ ಮಾಡಿ ಊಟ ಮಾಡಿ ನನ್ ಸೇಟಾನ್ ಹಿಂಬಲ್ ನಾಲ್ಕ್ ನಾಲ್ಕ್ ಮಾತ್ ಮಾತಾಡಿ ಬರುವವರೆಗೆ ನೀ ಇಲ್ಲೇ ಅಂಗಡಿಯಾಗ ಕುಂಡ್ರಬೇಕಂತಿದ್ದಾವ್.
ಚಂದಾಗಿ ತಿಳಿಯಂಗ ಹೊಡೆದ್ ಹೇಳ್ರಲ್ಲ. ಹಾ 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 ಹಾ. ಏನ್ರಿ ಸಿಡಿದ, ನೀವು ನನ್ನ ಮೇಲೆ ವಿಶ್ವಾಸ ಇಟ್ಟ ಈ ಅಂಗಡಿ ನನ್ನ ಮೇಲೆ ಬಿಟ್ಟು ಹೋಗ್ತೀರ ಅಂದ ಬಳಕ ನೀವು ಬರೋ ಮಟ್ಟ ನಾ ಎಲ್ಲ ಬರೋಬ್ಬರ ಮಾಡ್ತೇನೆ, ನೀವು ಹೋಗಿ ಬರ್ರಿ.
ಹಾ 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 ಅರೇ ಬೀರಪ್ಪ, ಬಂದ್ ಗಿರಾಕಿ ಬಿಡಬೇಡ ಅಂತಿದ್ದಾವ್.
ಹಾ, ಒಟ್ಟ ತಲೆ ಕೆಡಿಸ್ಬೇಡ, ನೀವು ಜಾತ್ರೆ ಮಂದಿ ಬಂದ್ ಭಾಳ ಹಾ ಕೊಟ್ಟು ಖಾಲಿ ಮಾಡ್ತಾನೆ. ಓಹೋ, ಈಗ ನೋಡ್ರಿ, ನನ್ನ ಜೀವನದ ಸಂಘನೇ ದಾವ ರೊಕ್ಕ ತರ್ತಾನೆ ಅಂತೇಳಿ ಅವ ಮನಿಗೆ ಹೋದ. ಈ ಶೇಡ್ಜಿ ದಾವ ಊಟ ಮಾಡಿ ಬರ್ತಾನಂತೇಳಿ ಇವ್ ಮನಿಗೆ ಹೋದ. ನನಗೆ ಬೇಕಾದ ಬಂಗಾರ ತಗೊಂಡೆ, ಬೇಕಾ ಅಂತ ಅರ್ವಿ ತಗೊಂಡೆ, ಖರ್ಚು ಆಯ್ತು ರೊಕ್ಕ ತಗೊಂಡ್ ಕೇರಿಂದ ನಾನು ಇಲ್ಲಿಂದ ಹೊಂಟ ಹೋಗ್ತಾನೆ ನೋಡ್ರಿ.
ಅರೇ ತುಳು ಮಾಡ್ತಿದ್ದಾವ್. ಅರೇ ಸೋದಿ ಮಾತ್ ಕರ್ತಾನ ಮಾಡ್ತಿದ್ದಾವ್. ಅರೇ ಬೀರಪ್ಪ ಮರ್ ಗಯಾ, ಅರೇ ಬೀರಪ್ಪ ಮರ್ ಗಯಾ ರೇ.
ಅಬ್ಬಬ್ಬ.
ಏನ್ ಸೋದಿ ಅಬ್ಬಬ್ಬ, ಏನ್ ಸೋದಿ ಸುಳ್ಳು
ಏ.
ಬೀರಪ್ಪ ಯಾಕೆ
ಅಬ್ಬಬ್ಬ ಅಬ್ಬಬ್ಬ ಸುಳ್ಳು
ಏನ್ ಸೋದಿ ಏನ್ ಸೋದಿ ಅಂದಿನ ಆಡಿನ
ಅಂದಿನ ಹಾಡಿನ
ನಾವು ಇರೋದು ಮರ್ದಿ ಮಕ್ಕಳ. ನಾವು ಇರುವುದು ಗುಜರಾತ್ ನಾಡ, ಮಂದಿ ಮಕ್ಕಳ. ನಾವು ಇರೋದು ಅರಿವಿ ಅಂಗಡಿ ಮಾರುತ್ತಾವ್ರಿ ಮುತ್ತ. ನಾವು ಇರೋದು ಅರಿವಿ ಅಂಗಡಿ ಮಾರುತ್ತಾವ್ರಿ ಮುತ್ತ. ಅರೇ ಬೀಳಪ್ಪ, ಮರ್ಗಯಾರೇ, ಅರೇ ಬೀಳಪ್ಪ, ನಿನ್ ಹಣಾನು ಬೇಡ, ನಿನ್ ಗುಣಾನು ಬೇಡ, ಯಾವ್ದು ಹೋಗಂದಿದಾವ್. ಅರೇ ಬೀಳಪ್ಪ, ಅರೇ ಬೀಳಪ್ಪ,
ಏನ್?
ಅರೇ ನೀ ಯಾರ್?
ನಾನು ಗೋಕಾಕ್ ಊರ ಹಾವ.
ಅರೇ ಹರಿಬ್ಯಾ, ಬಾಯ್ಲಿ ಬಾಯ್ಲಿ ಬಾಯ್ಲಿ, ನಿಂಗ್ 100 ರೂಪಾಯಿ ಕೊಡ್ತೀನಿ.
ಹಾ, ಬಂದು ಏನ? ಹಾ,
ಈ ಬೀಳಪ್ಪನ ಹೋದ ಎಲ್ಲೇ ಕಂಟ್ಯಾಗ ತುರುಕ್ ಬಾ ಅಂತಿದ್ದಾವ್.
ಆ ಗಂಟೆ ಹೋಗಿಲ್ಲ ಅಂದೆ.
ಹಾ
ಅಲ್ಲ, ಈಗ ನೀ ಬರಪ್ಪ ಅಂತ ಮಂದೆಲ್ಲ ನೋಡೇಜಪ್ಪ, ಮತ್ ನನ್ನ ಮ್ಯಾಗ ಕಂಪ್ಲೀಟ್ ಹೊಡ್ ನಾನು ಒಳಗೆ ಹಾಕ್ತಾರಪ್ಪ ದೌಡು.
ಹಾ, ಅರೇ ಹಡಿಬ್ಯಾ ಹಡಿಬ್ಯಾ ಹಡಿಬ್ಯಾ, ಹಂಗ್ ಮಾಡಕ್ ಹೋಗ್ಬೇಡ. ನಿಂಗ್ 200 ರೂಪಾಯಿ ಕೊಡ್ತೀನಿ.
ಹಾ
ಈ ಹಡಿಬ್ಯಾನ್ ಹೋದ ಎಲ್ಲಾರ ಮಣ್ಣ ಮುಚ್ಚಿ ಬಾ ಅಂತಿದ್ದಾವ್.
ಹಾ, ಬ್ಯಾಡ ಬರ್ರಿ, ಅದೇನ್ ಕೆಲಸ ಆಗುದಿಲ್ಲ, ದೌಡು ಕಿದಾಯ್ತಾರ, ಬರ್ರಿ ಹೋಗೋಣ.
ಅರೇ ಹಡಿಬ್ಯಾ ಹಡಿಬ್ಯಾ, ಹಂಗ ಯಾಕೆ ಮಾಡಕತ್ತಿದ್ವಿ?
ಹಾ, ಇಲ್ರಿ.